ಡಾಕ್ಟರ್ ಗುರುರಾಜಪ್ಪಯ್ಯ ಭೀಮಪ್ಪಯ್ಯ ದೇಸಾಯಿ ಕಾಟಾಪುರ ಕುಷ್ಟಗಿ ನಗರದ ನಿವಾಸಿಗಳಾದ 83 ವರ್ಷದ ಇವರು ಇಂದು ದಿನಾಂಕ 17/9/2025 ಬುಧವಾರದಂದು ತಮ್ಮ ಸ್ವಗೃಹದಲ್ಲಿ ಸಂಜೆ 4:30ಕ್ಕೆ ವಯೋಸಹಜವಾಗಿ ನಿಧನರಾಗಿರುತ್ತಾರೆ. ಕುಷ್ಟಗಿ ತಾಲೂಕಿನ ಕಾಟಾಪುರ ದೇಸಾಯಿ ಮನೆತನದವರಾದ ಡಾಕ್ಟರ್ ಗುರುರಾಜಪ್ಪಯ್ಯ ದೇಸಾಯಿ ಖ್ಯಾತ ವೈದ್ಯರಾಗಿದ್ದ ಇವರು ಕುಷ್ಟಗಿ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಅಧ್ಯಕ್ಷರಾಗಿದ್ದರು ಮತ್ತು ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಸಾಕಷ್ಟು ಸೇವೆಯನ್ನು ಸಲ್ಲಿಸಿದ್ದರು. ಮೃತರು ಧರ್ಮಪತ್ನಿ ಡಾಕ್ಟರ್ ವಿಮಲಾಬಾಯಿ ದೇಸಾಯಿ ಹಾಗೂ ಪುತ್ರ ಅಜಯ್ ಮತ್ತು ಸೊಸೆ ಮೇಘ ಹಾಗೂ ಸಹೋದರರಾದ ತಿಮ್ಮಪ್ಪಯ್ಯ ದೇಸಾಯಿ ಹಾಗೂ ಅಪಾರ ಬಂಧುಬಳಗವನ್ನು ಅಗಲಿದ್ದಾರೆ. ಮೃತರ ಅಂತ್ಯಕ್ರಿಯೆಯು ಇಂದು ರಾತ್ರಿ 8 ಗಂಟೆಗೆ ಕುಷ್ಟಗಿ ನಗರದ ರುದ್ರಭೂಮಿಯಲ್ಲಿ ನೆರವೇರಿತು. ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಸಾವಿನ ನೋವನ್ನು ಮರೆಯುವ ಶಕ್ತಿ ಅವರ ಕುಟುಂಬದವರಿಗೆ ಭಗವಂತ ಕೊಡಲಿ ಎಂದು ಕುಷ್ಟಗಿ ತಾಲೂಕಿನ ಜನತೆಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ. ನಿಖರ, ನಿಷ್ಠುರ, ಕಟು ಸತ್ಯದ ಸುದ್ದಿಗಳನ್ನು ನಮ್ಮ the real news Kushtagi ಚಾನೆಲ್ನಲ್ಲಿ ವೀಕ್ಷಿಸಿರಿ.